Welcome back to my YouTube channel. So ಇವಾಗ ಸಾಯಂಕಾಲ 5:30 ಆಗಿದೆ. ಸೊ ಹೊರಗೆ ಹೊಂಟಿದ್ದೀವಿ. ಇವತ್ತು ಎಲ್ಲಿ ಹೋಗ್ತಿದ್ದೀವಿಯಪ್ಪ ಅಂದರೆ, ಶನಿವಾರ ಬೇರೆ, ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಎಲ್ಲಿ ಅಂದರೆ ವಾರ, ಹಾಗೆ ಅಮಾವಾಸ್ಯೆ ಕೂಡ. ಸೊ ಹೋಗೋಣ ಬನ್ನಿರಿ. ನಮ್ಮ ಬಾಗಲಕೋಟೆಯಲ್ಲಿ ಫೇಮಸ್ ತುಳಸಿಗೆರೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಏನೇನು ಮಾಡಿದ್ವಿ, ಏನು ದೇವಸ್ಥಾನ ತೋರಿಸ್ತೀವಿ, ಬನ್ನಿರಿ, ಬಂದು ಹೋಗೋಣ. Let's go. ಬೈಕಲ್ಲಿ ಹೋಗ್ತಿದ್ದೀವಿ ಆಂಜನೇಯ ಸೊ ನಮ್ಮ ಮನೆಯಿಂದ 8 10 ಕಿಲೋಮೀಟ್ರ್ ಇದೆ ನಮ್ಮ ಮನೆಯಿಂದ. ಸೊ ಬೈಕ್ ಮೇಲೆ ತ್ರಿಬಲ್ ಸೀಟ್ ಹೋಗ್ತಿದ್ದೀವಿ. ಪೂರ್ತಿ ರೋಡು ಹೈವೇ ಇದೆ, ಸ್ವಲ್ಪ ರಶ್ ಭಾಳ ಇರುತ್ತೆ, ತ್ರಿಬಲ್ ಸೀಟ್ ಬೇರೆ. ಸೊ ಹೋಗೋಣ, ತೋರಿಸ್ತೀನಿ ನಿಮಗೆ. ಒಳಗಡೆ ಅಂತೂ ಕ್ಯಾಮ್ರಾ, ಮೊಬೈಲು ಏನೂ ಅಲವ್ ಇರಲ್ಲ. ಸೊ ದೇವಸ್ಥಾನ ಹೊರಗಡೆ ಅಂಗಣ ಅಷ್ಟು ತೋರಿಸ್ಬೋದು. ಬನ್ನಿರಿ ಹೋಗೋಣ. ಇಲ್ಲೆಲ್ಲ ಸುತ್ತಮುತ್ತಲೆಲ್ಲ ಹಣ್ಣು, ಮಾವಿನಕಾಯಿ ಹಣ್ಣಂತೂ ಸಿಕ್ಕಾಪಟ್ಟೆ ಬೆಳೀತಾರೆ ನೋಡಿರಿ. ಹಾಗೆ ಎಳ್ನೀರು, ಕೊಕೊನೆಟ್, ಟೆಂಡರ್ ಕೊಕೊನೆಟ್ ಅವೆಲ್ಲ ಸಿಕ್ಕಾಪಟ್ಟೆ ಬೆಳೆಸ್ತಾರೆ ನೋಡಿರಿ. ನೋಡಿರಿ ಮಾವಿನಕಾಯಿ ಕಾಣಿಸ್ತಾವು, ಎಷ್ಟು ಚಿಕ್ಕ ಚಿಕ್ಕ ಗಿಡ ಇರ್ತಾವು, ಎಷ್ಟಕ್ಕೊಂದು ಮಾವಿನಕಾಯಿ ಸುರಿದು ಬಿಟ್ಟಿರ್ತಾರೆ ನೋಡಿರಿ. ಸಿಕ್ಕಾಪಟ್ಟೆ ಇಲ್ಲೆಲ್ಲ ಹಣ್ಣು ಭಾಳ ಬೆಳೀತಾರೆ. ಈ ಸೈಡ್ ಕಲಾದಗಿ ಮತ್ತು ತುಳಸಿಗೆರೆ ಎಲ್ಲ ಹಣ್ಣು ಇದು ಭಾಳ ಬೆಳೀತಾರೆ ನೋಡಿರಿ. ನಮ್ಮ ಡೆಸ್ಟಿನಿ, ಫೈನಲಿ ನಮ್ಮ ಡೆಸ್ಟಿನಿಗೆ ಬಂದ್ವಿ. ಇದೇ ನೋಡಿರಿ ನಮ್ಮ ತುಳಸಿಗೆರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಸಿಕ್ಕಾಪಟ್ಟೆ ರಶ್ ಇರುತ್ತೆ ಇವತ್ತು. ಅದರಲ್ಲಿ ಶನಿವಾರ ಬೇರೆ, ಆಂಜನೇಯನ ವಾರ, ಹಾಗೆ ಅಮಾವಾಸ್ಯೆ ಎಲ್ಲ ಎರಡು ಕೂಡಿ ಮತ್ತು ಜನ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಕ್ಯೂ ಎಷ್ಟು ಹಾಫ್ ಆನ್ ಅವರಿಗೆ ಬಂತು ನೋಡಿರಿ ನಮ್ಮ ಪಾಳೆ. ಪಾಳೆ ಹಚ್ಚಿ ಹೋಗಿ ಬರಬೇಕಂದ್ರೆ ಭಾಳ ಹೊತ್ತು, ಅರ್ಧ ತಾಸು ಕ್ಯೂ ಹಚ್ಚಿ ನಿಂತ್ವಿ ನೋಡಿರಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ನೋಡಿರಿ. ಜನ ಎಲ್ಲ ಯಾವ ರೀತಿ ಇದ್ದಾರೆ ಕಾಣಿಸ್ತಿದ್ದಾರೆ ನೋಡಿರಿ. ಎಲ್ಲ ದರ್ಶನ ಎಲ್ಲ ಮುಗೀತು. ಒಳಗಡೆ ಅಂತೂ ಮೊಬೈಲ್ ಅಲೋ ಇರಲ್ಲ. ಸೊ ಇದನ್ನು ತೋರ್ಸೋಕ್ಕಾಗಲ್ಲ. ಇಲ್ಲೇ ದೇವ್ರ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿ ಕಾಯಿ ಒಡ್ಸ್ಕೊಂಡು ಒಂದೆರಡು ಫೋಟೋ ತಕ್ಕೊಂಡು ಆಮೇಲೆ ವಿಡಿಯೋ ಮಾಡಿಕೊಂಡು ಮತ್ತು ನಮ್ಮ ಪಯಣ ನಮ್ಮ ಮನೆ ಕಡೆಗೆ. ಹಾಗೆ ಒಂದು ಸ್ವಲ್ಪ ಬಿಸಿಲು ಬೇರೆ ಅಲ್ಲ, ಬಿಸಿಲು ಅಂದ್ರೇನು ಸಾಯಂಕಾಲ ಆಗಿತ್ತು. ಹಾಗೆ ಜ್ಯೂಸ್ ಕುಡಿದು ನಮ್ಮ ಮನೆ ಕಡೆ ನಾವು ಪಯಣ ಮಾಡಿದ್ವಿ. ಒಂದಿಷ್ಟು ವಿಡಿಯೋ ಫೋಟೋಸು ಮಾಡ್ಕೊಂಡ್ವಿ. ಮಮ್ಮಿ ಸಿಸ್ಟ್ರು ನೋಡ್ರಿ, ಮೂರು ಜನ ಕೂಡಿ ಒಂದೇ ಬೈಕಲ್ಲಿ ಹೋಗಿದ್ವಿ. ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ? ಇಲ್ಲಿ ಮನೆಗೆ ಹೋಗಿಂದ ಮಾಡಲಿಕ್ಕಾಗಲಿಲ್ಲ, ಇದನ್ನು ವಿಡಿಯೋ ಇಲ್ಲೇ ಮುಗಿಸ್ತಿದ್ದೀನಿ. ನಾ ಹಾಕೋದು vlog ಕುಕ್ಕಿಂಗ್ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೆ ಸಿಗ್ತೀನಿ. Bye, take care.